ನಾವೇ ಫಸ್ಟ್ ಮಾಡ್ತಾಯಿದ್ದೀವಿ ಮತ್ಸ್ಯಕನ್ಯದ್ದು. ಫಿಶ್ ಟನಲ್ ಎಲ್ಲ ಕಡೆ ಆಗಿದೆ ಕರ್ನಾಟಕದಲ್ಲಿ. ಈ ಮತ್ಸ್ಯಕನ್ಯೆ ಅಂತೇಳಿ ಈ ಟ್ಯಾಂಕ್ ಒಳಗೆ ಅದು ಲೇಡೀಸ್ ಇರ್ತಾರೆ ಮತ್ಸ್ಯಕನ್ಯೆ ಥರ. ಅದು ನಾನೇ ಈಗ ಫಸ್ಟ್ ಇಲ್ಲಿಗ ಕರ್ನಾಟಕಕ್ಕೆ ತಂದಿದ್ದೀನಿ. ಈಗ ನಾಳೆ ಇಪ್ಪತ್ತೊಂಬತ್ತರಿಂದ ಪ್ರದರ್ಶನ ಓಪನ್ ಚಾಲು ಪ್ರಾರಂಭ ಆಗಲಿದೆ. ಉದ್ಘಾಟನೆಗೆ ನಮ್ಮ ಉದ್ಘಾಟನೆಗೆ ಎಮ್ ಎಲ್ ಎ ಸಾರ್ ಬರ್ತಾಯಿದ್ದಾರೆ, ಕುಮಾರ್ ಕಿರಣ್ ಕುಮಾರ್ ಕೊಡ್ಗಿಯವರು, ಮತ್ತು ಶಾಸಕರು ಕುಂದಾಪುರ, ಮತ್ತು ಜಯಪ್ರಕಾಶ್ ಹೆಗಡೆ ಅವರು, ಮತ್ತು ತಹಸೀಲ್ದಾರ್ ಬರ್ತಾಯಿದ್ದಾರೆ, ಮತ್ತು ಅಧ್ಯಕ್ಷರು ದಿನೇಶ್ ಹೆಗಡೆ ಅವರು, ಮತ್ತು ನಮ್ಮ ಕುಂದಾಪುರ ಪುರಸಭೆ ಅಧ್ಯಕ್ಷರು ಬರ್ತಾಯಿದ್ದಾರೆ, ನಮ್ಮ ಕೋಟೇಶ್ವರ ಅಧ್ಯಕ್ಷರು, ಇವರೆಲ್ಲ ಬರ್ತಾಯಿದ್ದಾರೆ. ನಾಳೆ ಆರೂವರೆಗೆ ಓಪನಿಂಗ್ ಇದೆ. ನಮ್ಮದು ಪ್ರದರ್ಶನ ಅಂದರೆ ಡೈಲಿ ಐದು ಗಂಟೆಯಿಂದ ರಾತ್ರಿ ಒಂಬತ್ತುವರೆವರೆಗೆ ಇರ್ತದೆ. ಇದರಲ್ಲಿ ಅದರಲ್ಲಿ ಅಂದರೆ ನಮ್ಮದು ಗೇಟ್ ಎಂಟ್ರಿ ಎಂಬತ್ತು ಫೀ ಎಂಬತ್ತು ರೂಪಾಯಿ ಇದೆ. ಅದರಲ್ಲಿ ಇದನ್ನೆಲ್ಲ ನೋಡ್ಬೋದು ನಾವೇನೆಂದರೆ ಈ ಫಿಶ್ ಟನಲು, ಮತ್ಸ್ಯಕನ್ಯಾ, ಮತ್ತು ನಮ್ಮದು ಅಮ್ಯೂಸ್ಮೆಂಟ್ ಪಾರ್ಕು, ಸ್ಟಾಲ್ಸು, ಫುಡ್ಡು ಇದೆಲ್ಲ ನೋಡ್ಬೋದು. ಅದು ಒಳಗಡೆ ಏನಾದ್ರು ಪರ್ಚೇಸ್ ಇದ್ದರೆ ಅದು ಬೇರೆ ಟಿಕೆಟ್ ಇದೆ. ಒಳಗೆ ಬರಲಿಕ್ಕೆ ಎಂಬತ್ತು ರೂಪಾಯಿ ಇದೆ. ಮೂರು ವರ್ಷದಿಂದ ಕೆಳಗಿರೋ ಮಕ್ಕಳಿಗೆ ಫ್ರೀ ಇದೆ. ಮೂರು ಮಕ್ಕಳನ್ನು ಮೂರು ವರ್ಷದಿಂದ ಮೇಲ್ಪಟ್ಟ ಮಕ್ಕಳಿಗೆಲ್ಲ ಪೂರ್ತಿ ಟಿಕೆಟ್. ಹಾಗೆ ಈಗ ಪ್ರದರ್ಶನ ನಡ್ತಾಯಿದೆ. ಇದೆಲ್ಲ ಸರಿ. ಇವರು ಈಗ ಸೈಯದ್ ಭಾಯ್ ಅಂತೇಳಿ ಇವರೇ ಈಗ ಫಿಶ್ ಟನಲ್ ಇದೆಲ್ಲ ರೆಡಿ ಮಾಡಿರೋದು. ಮತ್ತು ನನಗೀಗ ಮತ್ಸ್ಯಕನ್ಯದೆಲ್ಲ ರೆಡಿ ಮಾಡಿ ಕೊಟ್ಟಿರೋದು ಅದು ಲಕ್ಷದ್ವೀಪಿನವರು. ಟ್ರೈನಿಂಗ್ ಎಲ್ಲ ಕೇರಳದೇ ಲೇಡೀಸ್ ಆದರೆ ಲಕ್ಷದ್ವೀಪ ಮತ್ತು ಇಂಡೋನೇಷ್ಯಾದಲ್ಲಿ ಅವ್ರ ಟ್ರೈನಿಂಗ್ ಆಗಿದೆ. ಇವರೇ ಅದ್ರದ್ದು ಹೆಡ್ ಅವರು, ಇವರು ಪ್ರವೀಣ್ ಅಂತೇಳಿ. ಇವರು ನಮ್ಮ ಮೀನು ಬಗ್ಗೆ ಎಲ್ಲ, ಮೀನಿಂದು ಎಲ್ಲ ಬಗ್ಗೆ ಗೊತ್ತಿರೋದು ಇವರು. ಹೆಸರು ಶರತ್ ಅಂತೇಳಿ.
ಶರತ್.
ಇವರು ಶಿವಮೊಗ್ಗದವರು. ನಾವೆಲ್ಲರೂ ಸೇರಿ ಒಂದು ಟೀಮ್ ಆಗಿ ಈಗ ಪ್ರದರ್ಶನ ನಡೆದಿದೆ. ತಮ್ಮ ಎಲ್ಲರದ್ದು ಸಹಕಾರ ನಮಗೆ ಬೇಕು. ಅಂದರೆ ನಮ್ಮ ತುಂಬ ವರ್ಷದಿಂದ ನಮ್ಮ ಅಜ್ಜರ ಕಾಲದಿಂದಲೇ ಇದೇ ಲೈನ್, ಅಂದರೆ ಸರ್ಕಸ್ಸೆಲ್ಲ ಇತ್ತು. ನಾನೀಗ ಎಕ್ಸಿಬಿಷನ್ ಲೈನ್ ಸಣ್ಣದರಿಂದ ಎಕ್ಸಿಬಿಷನ್ ಲೈನಲ್ಲಿ ಇತ್ತು. ಇಲ್ಲ ಕುಂದಾಪುರದಲ್ಲಿ ನಮ್ಮ ಕೋಡಿ ಹಬ್ಬಕ್ಕೆ ಒಂದು ಫಸ್ಟು.
ಫಸ್ಟ್ ನಿಮ್ದು ಅಲ್ಲಲ್ಲ, ಈ ಕುಂದಾಪುರದಲ್ಲಿ ಈಗ ಫಸ್ಟ್ ನೀವು ಲಾಂಚ್ ಮಾಡ್ತೀರಿ?
ಅಲ್ಲ ಅಲ್ಲ, ಕರ್ನಾಟಕದಲ್ಲೇ ಮತ್ಸ್ಯಕನ್ಯೆ ಫಸ್ಟು.
ಫಸ್ಟ್
ಹಾಂ, ಫಿಶ್ ಟನಲ್ ಎಲ್ಲ ಕಡೆ ಆಗಿದೆ ಕರ್ನಾಟಕದಲ್ಲಿ. ಮತ್ಸ್ಯಕನ್ಯೆ ಯಾರೂ ತಂದಿಲ್ಲ. ನಮ್ಮದೇ ಕ್ಯಾಂಪಲ್ಲಿ ರೈನ್‌ಬೋ ಎಕ್ಸಿಬಿಷನಲ್ಲೇ ಫಸ್ಟ್ ಆಗ್ತಾಯಿದೆ.
ಎಲ್ಲೆಲ್ಲಿ ಮಾಡಿದ್ರಿ ನೀವು ಕರ್ನಾಟಕದಲ್ಲಿ?
ಕರ್ನಾಟಕ ಈಗ ಆಲ್ರೌಂಡ್ ಎಲ್ಲ ಆಗಿ ಸಾಧಾರಣ ಬಳ್ಳಾರಿ, ಉಡುಪಿ, ಮಂಗಳೂರು, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಎಲ್ಲ ಕಡೆ ಆಗಿದೆ. ಎಲ್ಲ ಡಿಸ್ಟಿಕ್ ಲೆವೆಲಲ್ಲೇ ಮಾಡ್ತಾಯಿರೋದು. ಈಗ ನಮ್ಮದು ಕ್ಯಾಂಪ್ ಇದ್ದಿದ್ದಂದರೆ ಧಾರವಾಡ ಇತ್ತು. ಧಾರವಾಡದಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಆಗಿದ್ದಕ್ಕೆ ಅಲ್ಲಿ ಗ್ರೌಂಡ್ ಸೆಟ್ ಆಗದೆ ಈ ಕಡೆ ಸೆಟ್ ಮಾಡ್ತೀವಿ.
ಎಷ್ಟು ದಿನ ಇಲ್ಲಿ ನೀವು ಈಗ ಇದು ಮಾಡ್ತೀರಿ?
ಇದು ನಮಗೆ ಅರವತ್ತು ದಿವಸ ಪರ್ಮಿಷನ್ ಇದೆ. ಹಾಗೆ ನಾವು ನಲವತ್ತೈದು ದಿವಸ ಪ್ರೋಗ್ರಾಮ್ ಮಾಡಬೇಕಂತೇಳಿ ಈಗ ತೀರ್ಮಾನ ಮಾಡ್ಕೊಂಡಿದ್ವಿ. ಮತ್ತು ಕಲೆಕ್ಷನ್ ನೋಡಿಬಿಟ್ಟು ಹಾಂ, ಕಲೆಕ್ಷನ್ ಇದ್ದರೆ ಮತ್ತೆ ಮುಂದುವರ್ಸ್ತೀವಿ ನಾವು.
ಎಷ್ಟು ಮಾಡ್ತೀರಾ? ಮತ್ಸ್ಯಕನ್ಯೆ ಕಾನ್ಸೆಪ್ಟ್ ಯಾವಾಗಿಂದ ಸ್ಟಾರ್ಟ್ ಆಯಿತು?
ಅಂದರೆ ಒಂದು ನಾಲ್ಕೈದು ವರ್ಷ ಆಗಿದೆ. ಕೇರಳ, ಆಂಧ್ರದಲ್ಲೆಲ್ಲ ಇದೆ, ಕರ್ನಾಟಕದಲ್ಲಿ ಬಂದಿಲ್ಲ ಇನ್ನು. ಇದೇ ಫಸ್ಟ್ ಆಗ್ತಾಯಿದೆ.
ಇದೇ ಫಸ್ಟ್.
ಹೌದು ಹೌದು, ಯಾರೂ ಮಾಡಿಲ್ಲ. ಫಿಶ್ ಟನಲ್ ಎಲ್ಲ ಕಡೆ ಇದೆ, ಸುಮಾರು ಕ್ಯಾಂಪ್ ಇದೆ. ನಮ್ಮದೇ ಇನ್ನೊಂದಿದೆ, ಅದು ಬೇರೆ ಕಡೆ ನಡೀತಾ ಇದೆ ಕ್ಯಾಂಪ್.
ಈಗ ಮತ್ಸ್ಯಕನ್ಯೆ ಅಂದ್ರೆ ಏನು ಅದು ಜನರ ಬಗ್ಗೆ
ಮತ್ಸ್ ಮತ್ಸ್ಯಕನ್ಯೆ ಅಂದರೆ ಅದು ಲೇಡೀಸು, ಅವರು ಸ್ಕೂಬಾ ಡೈವಿಂಗ್ನವರು. ಅವರು ಅವರು ಮತ್ಸ್ಯಕನ್ಯೆ ಥರ ಡ್ರೆಸ್ ಹಾಕ್ಕೊಂಡು ನೀರೊಳಗನೆ ಇರ್ತಾರೆ. ಅವರು ಮೂರು ಜನ ಇರ್ತಾರೆ. ಅವರು ಒಂದು ಐದೈದು ನಿಮಿಷಕ್ಕೆ ಮೇಲೆ ಬಂದು ಆಕ್ಸಿಜನ್ ತೊಗೊಂಡು ಮತ್ತೆ ಹೋಗಿ ಶಿಫ್ಟ್ ಆಗ್ತಾ ಇರ್ತಾರೆ ಅವರು.
ಜಂಪ್ ಮಾಡಿ
ಹಾಂ, ಒಳಗೇನೆ ಇರ್ತಾರೆ ನೀರಲ್ಲಿ, ಒಬ್ಬರೊಬ್ಬರು ಶಿಫ್ಟ್ ಆಗ್ತಾ ಇರ್ತಾರೆ ಅವರು. ಹಾಂ
ಆಕ್ಸಿಜನ್
ಹಾಂ ಆಕ್ಸಿಜನ್
ಬೇರೆ ಕಡೆಯೆಲ್ಲ ಬೇರೆ ಕಡೆಯಲ್ಲೆಲ್ಲ ಯಾವ ರೀತಿ ರೆಸ್ಪಾನ್ಸ್ ಸಿಕ್ಕಿದೆ ಸರ್?
ಮಲ್ ಈಗ ಮತ್ಸ್ಯಕನ್ಯೆದು ಇಲ್ಲಿ ನೋಡ್ಬೇಕು ಈಗ ಫಸ್ಟು ನಾವು.
ಫಸ್ಟ್ ಟೈಮ್ ಮಾಡ್ತಾರೆ.
ಹೌದು, ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಿ. ಚೆನ್ನಾಗೇ ಇದು ಸಿಗ್ಬೋದು ಅಂತ ನೆನೆಸಿದ್ವಿ ನಾವು.
ಟೈಮಿಂಗ್
ಟೈಮಿಂಗ್ ಐದರಿಂದ ಒಂಬತ್ತುವರೆ, ಅಂದರೆ ಒಂಬತ್ತುವರೆಗೆ ನಮ್ಮ ಗೇಟ್ ಎಂಟ್ರಿ ಕ್ಲೋಸ್ ಆಗುತ್ತೆ. ಒಂದು ಹತ್ತು ಹತ್ತು ಕಾಲಿಗೆ ಎಲ್ಲ ಜನ ಎಲ್ಲ ಹೊರಗೆ.
ಏನಾದರೂ ಪರ್ಚೇಸ್ ಏನಾದರೂ ಉಂಟಾ?
ಹಾಂ, ಹಾಲ್ಸ್ ಇದೆ, ಟಾಯ್ಸು, ಫ್ಯಾನ್ಸಿ, ಲೇಡೀಸ್ ಐಟಮು.
ಮೀನಿಗೆ ಸಂಬಂಧಪಟ್ಟದ ಫಿಶ್ ಏನಾದರೂ ಪರ್ಚೇಸ್?
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ನೋಡ್ಲಿಕ್ಕೆ ಮಾತ್ರ, ಹ್ಞೂ, ಪರ್ಚೇಸಿಂಗ್ ಏನಿಲ್ಲ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ವಿಜಯ್ ವಿಲ್ಸನ್ ಅಂತೇಳಿ, ಇವರು ಸೈಯದ್ ಭಾಯ್.
ಮೀನು ನೋಡ್ಬೋದು ಇಲ್ಲಿ?
ಹಾಂ, ಹೌದೌದು, ಎಲ್ಲ ಜಾತಿ ಹೇಳಿ ಮೀನಿಂದು ಬೇಕು.
ಯಾವ ಯಾವ ರೀತಿ, ಯಾವ ಎಲ್ಲಿ ಯಾವ ಜಾತಿ?
ಹೌದು ಸರ್, ಸುಮಾರು ಒಂದು ಮುನ್ನೂರು
ಈಗ ಸ್ಕೂಲ್ ಮಕ್ಕಳಿಗೆ ಅಥವಾ ಸ್ಕೂಲಿಗೆ ಏನಾದರೂ?
ಒಂದು ನಾಲ್ಕು ಅಂದರೆ ಸ್ಕೂಲಿಗೆ ಈಗಿಲ್ಲ, ನಮ್ಮದೊಂದು ಮೂರು ನಾಲ್ಕು ವಾರ ಆದ ನಂತರ ಅವರಿಗೆ ಕನ್ಸೆಷನ್ ರೇಟಲ್ಲಿ ನಾವು ಪಾಸ್ ಕೊಡ್ತೀವಿ ಎಲ್ಲ. ಮತ್ತು ಈಗ ಇನ್ನೊಂದು ಈಗ ಏನಂದರೆ ನಿಮಗೆ ನಿಮ್ಗೆ ಹೇಳೋದೇನೆಂದರೆ, ನಮಗೀಗ ಅನಾಥ ಮಕ್ಕಳು ಶಾಲೆ ಎಲ್ಲಾರು ಇದೆಯಾ, ಅನಾಥ ಆಶ್ರಮ ಇದೆಯಾ, ಇಲ್ಲ ವೃದ್ಧಾಶ್ರಮ ಇದು ವಯಸ್ಸಾದವರು ಅವರಿಗೆಲ್ಲ ಇದ್ದರೆ ನೀವು ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಅವರಿಗೆ ಫ್ರೀಯಾಗಿ ಎಲ್ಲ ಇದು ಮಾಡ್ತೀವಿ. ಮತ್ತು ಅವರಿಗೊಂದು ಫುಡ್ಡಿನ ವ್ಯವಸ್ಥೆನೂ ಮಾಡ್ತೀವಿ ನಾವು. ಅದ್ರದ್ದು ಯಾರೇ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಇಲ್ಲ, ನಿಮ್ಗೆ ಯಾರೇ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿದರೆ ಅವರಿಗೆಲ್ಲ ನೋಡಲಿಕ್ಕೂ ಅಮ್ಯೂಸ್ಮೆಂಟ್ ಆಡಲಿಕ್ಕೂ ಫ್ರೀ ಇದು ಮಾಡ್ತೀವಿ. ಅವರಿಗೊಂದು ಫುಡ್ಡಿನ ವ್ಯವಸ್ಥೆನ ನಾವು ಮಾಡಿಕೊಡ್ತೀವಿ ನಮ್ಮ ಪ್ರ ಇಲ್ಲ ಅಂದರೆ ಇಲ್ಲಿ ಮೂಡುಬಿದ್ರೆ ಬೆಳುವಾಯಲ್ಲಿ ಎಂಬತ್ತೊಂದರಲ್ಲೇ ನಾನು ಇಲ್ಲಿ ಬಂದು ಸೆಟ್ಲ್ ಆಗಿದ್ದೀನಿ, ಕಾಂತಾವರ ಕ್ರಾಸ್ ಅಂತೇಳಿ ಬೆಳುವಾಯಲ್ಲಿ. ಅವರು ಮೂಲತಃ ಕೇರಳದವರೇ, ಅಂದರೆ ಟ್ರೈನಿಂಗ್ ಎಲ್ಲ ಲಕ್ಷದ್ವೀಪ ಮತ್ತು ಇಂಡೋನೇಷ್ಯಾದವರು.
ಎಷ್ಟು ಜನ ಬರ್ತಾರೆ?
ಮೂರು ಜನ ಇದ್ದಾರೆ ಎಲ್ಲ ಅವ್ರದ್ದು ಬಿತ್ತು ಸ್ಕೂಬಾ ಡೈವಿಂಗ್ನವರೇ ಎಲ್ಲ. ಹೌದು. ಈಗ ನಮ್ಮದು ಐದು ಗಂಟೆ ಶೋ ಇದ್ದರೆ ಒಂದು ಹನ್ನೆರಡು ಗಂಟೆ ಮೇಲೇ ಅವರೇನು ಊಟ ಏನು ಮಾಡಲಿಕ್ಕಿಲ್ಲ, ಮತ್ತು ಲೈಟ್ ಏನಾರ ಫುಡ್ ತೊಗೊಳ್ಬೇಕು. ಮತ್ತು ನಮ್ಮದು ಶೋ ಮುಗಿದ ಮೇಲೇ ಅವ್ರ ಫುಡ್, ನೀರಲ್ಲೇ ಇರೋದ್ರಿಂದ ಅದೆಲ್ಲ ಸ್ವಲ್ಪ ತೊಂದರೆ ಆಗ್ತಾಯಿದೆ ಅವರಿಗೆ. ಮೂರು ಜನ ಮಾಡ್ತಾಯಿದ್ದೀವಿ. ಎಲ್ಲರೂ ಒಳ್ಳೆ ಸಹಕಾರ ಕೊಟ್ಟು ನಮಗೊಂದು ಪ್ರೋತ್ಸಾಹ ಕೊಡಬೇಕಾಗಿ ತಮ್ಮಲ್ಲಿ.
ಫಿಶಸ್ಸೇ. ಈಗ ನಾವು ಆಂಧ್ರ ಪ್ರದೇಶದಿಂದ ತರಿಸ್ತಿದ್ದೀವಿ, ಚೆನ್ನೈಯಿಂದ ಬರ್ತಿದೆ, ಬೆಂಗಳೂರಿಂದ ಬರ್ತಿದೆ, ಮೈಸೂರಿಂದ ಬರ್ತಿದೆ, ಮತ್ತು ಲೋಕಲ್ ಈ ಆರ್ನಮೆಂಟಲ್ ಫಿಶಸ್ ಬ್ರೀಡರ್ಸ್ ಏನಿರ್ತಾರೆ. ಯಾಕಂದರೆ ಈ ಶೋ ಪರ್ಪಸ್ಸಿಗೆ ಸಣ್ಣ ಸಣ್ಣ ಮೀನೆಲ್ಲ ಈಗ ಅಕ್ವೇರಿಯಂ ಅಂಗಡಿಯಲ್ಲೆಲ್ಲ ಇರುತ್ತೆ. ಸಣ್ಣ ಸಣ್ಣ ಫಿಶಸ್ ಎಲ್ಲ ಇಟ್ಟು ಮಾಡೋಕ್ಕೆ ಶೋ ಅಂದಾಗ ದೊಡ್ಡ ದೊಡ್ಡದೇ ತರಬೇಕು. ಈಗ ಅರಪಮ್ಮ ಅಂತೆಲ್ಲ ಎರಡೂವರೆ ಲಕ್ಷದ ಒಂದೊಂದು ಮೀನು ಬರ್ತಾ ಇದೆ. ಅದು ಒಂದೊಂದು ಲಾರಿಯಲ್ಲಿ ಒಂದೇ ಮೀನೇ ವಿತ್ ಆಕ್ಸಿಜನ್ ಸಿಲಿಂಡರ್ ಹಾಕೊಂಡೇ ತರಬೇಕು. ಟ್ರಾನ್ಸ್ಪೋರ್ಟ್ ಕೇರಳದಿಂದ ಬರುತ್ತೆ. ಹಂಗಂಥದ್ದು ಮುನ್ನೂ ಅಂದರೆ ಅದೊಂದು ಟು ಟೂ ಆ್ಯಂಡ್ ಹಾಫ್ ಲ್ಯಾಕು. ಮತ್ತು ಅಲಿಗೇಟರು, ಅರೋವನ ಅಂಥದ್ದೆಲ್ಲ ಬರ್ತಾ ಇದೆ. ವಾಸ್ತು ಫಿಶಸ್ ಬರುತ್ತೆ, ಫ್ಲವರ್ ಹಾರ್ನು ಅವೆಲ್ಲ ಅವೆಲ್ಲ ಒಂದೊಂದಕ್ಕೂ ಕೇರ್ ಮಾಡಿನೇ ತರಬೇಕು. ಎಲ್ಲ ಕಡೆನೂ ಈಗ ಎಲ್ಲ ಫಾರ್ಮಿಗೆ ಹೋಗಿದ್ದಾರೆ, ಎಲ್ಲ ಕಡೆ ಪ್ಯಾಕ್ ಆಗ್ತದೆ. ಇಲ್ಲೊಂದು ಸ್ವಲ್ಪ ನಮಗೆ ಸ್ವಲ್ಪ ತುಂಬ ಕಷ್ಟ ಆಯ್ತು, ಅಂದರೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಯಿತು. ಬಂದಿದ್ದು ಎಲ್ಲ ಎಲ್ಲ ಕ್ರೇನ್ ಮೂಲಕನೇ ಇಳಿಸ್ಬೇಕಾಯ್ತು, ಎಲ್ಲ ಮಾಡೋದು, ಹಂಗಾಗಿ ಲೇಟ್ ಆಯಿತು. ಈಗೆಲ್ಲ ಹೋಗಿದ್ದಾರೆ, ಬರುತ್ತೆ ಈಗ ನಾಳೆ ನಾಡಿದ್ದೆಲ್ಲ ಎಲ್ಲ ಬಂದು ಎಲ್ಲ ಫಿಟ್ ಆಗುತ್ತೆ. ಈಗ ನೀರೆಲ್ಲ ಇವತ್ತು ನೈಟ್ ಫಿಲ್ ಆಗುತ್ತೆ. ಮುನ್ನೂರೈವತ್ತು ವೆರೈಟಿ ಮೇಲೆ ಬರುತ್ತೆ ಸರ್.
ನೀವು ಇಪ್ಪತ್ತೊಂಬತ್ತಿಗೆ ಡೇಟ್ ಬುಕ್ ಮಾಡಿ.
ವೀಕೆಂಡ್ ಅಲ್ಲಿ ಬೇರೆ ಸ್ಪೆಷಲ್ ಟೈಮಿಂಗ್ಸ್ ಅಂತ.
ಐದು ಗಂಟೆ ಟೈಮಿಂಗ್ಸ್ ಅಂತ ಹೇಳಿ ಒಂಬತ್ತುವರೆ ಕ್ಲೋಸ್ ಆಗುತ್ತೆ. ಒಳಗೆ ಲೈಟ್ ಆಫ್ ಆಗೋದು ಹತ್ತುವರೆ, ಹತ್ತು ಹತ್ತು ಕಾಲಾಗುತ್ತೆ, ಹತ್ತುವರೆ ಆಗುತ್ತೆ.
Sunday ಡಿಸ್ಕಂಟಿನ್ಯೂ.